ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ತಮಿಳುನಾಡಿನ CM Stalin ಮತ್ತು karnataka ದ siddaramaiah ಸರ್ಕಾರ ಯಾವಾಗಲೂ ಕೇಂದ್ರ ಸರ್ಕಾರ ನಮ್ಮ ಮೇಲೆ ಹಿಂದಿಯನ್ನು ಹೇರಿಕೆ ಮಾಡೋಕೆ ಹೊರಟಿದೆ ಅನ್ನೋದನ್ನು ಹೇಳ್ತಾ ಇರ್ತಾರೆ. ಇದು ಒಂಥರ ಇಲ್ಲದನ್ನು ಇದೆ ಅನ್ನೋದನ್ನು ಸೃಷ್ಟಿ ಮಾಡೋ ಕೆಲಸ. ಇವರಿಬ್ಬರಿಗೂ ಈಗ ಕೇಂದ್ರ ಗೃಹ ಸಚಿವ amit shah ಮುಟ್ಟಿ ನೋಡಿಕೊಳ್ಳೋ ರೀತಿ ಮಾಡಿದ್ದಾರೆ. ಅದ್ಯಾವ ರೀತಿ ದಾಳಿಯನ್ನು ಮಾಡಿದ್ದಾರೆ, ಅದರಲ್ಲೂ ಸ್ಟಾಲಿನ್ ಅಂತೂ ಏನನ್ನ ಮಾತಾಡಬೇಕು ಅನ್ನೋದು ಗೊತ್ತಾಗದೆ ಕಕ್ಕಾ ಬಿಕ್ಕಿಯಾಗಿ ಕೂತ್ಕೊಂಡಿದ್ದಾರೆ. ಹಾಗಾದ್ರೆ amit shah ಹೇಳಿದ್ದೇನು? ಈ ಹಿಂದಿ ಹೇರಿಕೆಯನ್ನು ನಿಜವಾಗ್ಲೂ ಮಾಡಿದ್ದು ಯಾರೋ? ಇಲ್ಲಿಯವರೆಗೂ ಇಲ್ಲದ ಹಿಂದಿ ಹೇರಿಕೆ ಅನ್ನೋದು ಈಗ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು ಯಾಕೆ? ಹಳೆ ಕತ್ತಿಯನ್ನೇ ಹಿಡ್ಕೊಂಡು ಈ ಸ್ಟಾಲಿನ್ ಇನ್ನೂ ಶಾರ್ಪ್ ಮಾಡ್ತಾ ಇರೋಕೆ ಕಾರಣ ಏನು? ಇದರ ಹಿಂದಿನ ಅಜೆಂಡಾ ಏನು? ಇದಕ್ಕೆ annamalai ಹೇಳ್ತಾ ಇರೋದೇನು? ನಿಜವಾದ ಹಿಂದಿ ಹೇರಿಕೆಯನ್ನ ಮಾಡಿ ಈಗ ನಾಟಕ ಮಾಡೋಕೆ ನಿಂತವರು ಯಾರೋ? ಇವರ ನಡೆಗಳು ಅನುಮಾನವನ್ನು ಹುಟ್ಟು ಹಾಕ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ತಮಿಳುನಾಡಿನ ವಿಧಾನಸಭಾ ಚುನಾವಣೆ ಇನ್ನೇನು ಸರಿಯಾಗಿ ಒಂದು ವರ್ಷ ಇದೆ ಅಷ್ಟೇ. ಅಷ್ಟರಲ್ಲೇ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅನ್ನೋ ಮನುಷ್ಯ ಚುನಾವಣಾ ಕಣಕ್ಕೆ ಯಾವ ಸುಳ್ಳಿನ ಆಯುಧವನ್ನು ಹಿಡ್ಕೊಂಡು ಹೋಗಬೇಕು ಅನ್ನೋದನ್ನ ಈಗಾಗಲೇ ನಿರ್ಧಾರ ಮಾಡಿದ್ದಾರೆ. ಆ ಆಯುಧ ತುಕ್ಕು ಹಿಡಿದಿದ್ರೂ ಪರವಾಗಿಲ್ಲ ಅಂತ ಅದೇ ಆಯುಧವನ್ನ ಈಗ ಸಾಣೆ ಹಿಡ್ಕೊಂಡು, ಅಂದರೆ ಶಾರ್ಪ್ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಅದೇ ಭಾಷೆಯ ಅಸ್ತ್ರ. ಭಾಷೆ ಅನ್ನೋದು ತಮಿಳುನಾಡಿನ ರಾಜಕಾರಣದಲ್ಲಿ ಇವತ್ತು ಹುಟ್ಟುಕೊಂಡಿದ್ದಲ್ಲ, ತುಂಬ ಹಳೆಯ ಕಾಲದಿಂದಲೂ ಇದೆ. ತಮಿಳುನಾಡಿನ ರಾಜಕಾರಣವನ್ನು ರೂಪಿಸಿರೋದೇ ಅಲ್ಲಿನ ಭಾಷಾ ರಾಜಕಾರಣ. ಈ ಆಯುಧ ಏನೋ ಹಳೆಯದ್ದೇ. ತಮಗೆ ಯಾವಾಗ ಯಾವಾಗ ಬೇಕೋ, ಹೇಗೆಲ್ಲ ಬೇಕೋ ಹಾಗೆ ಅದನ್ನು ಸಾಣೆ ಹಿಡ್ಕೊಂಡು ಶಾರ್ಪ್ ಮಾಡ್ಕೊಳ್ತಾ ಇರ್ತಾರೆ. ಇನ್ನೇನು ಚುನಾವಣೆ ಹತ್ತಿರಕ್ಕೆ ಬರ್ತಾ ಇದೆ. ಹಾಗಾಗಿ ಹಳೆಯ ಆಯುಧವನ್ನು ಮತ್ತೆ ಹೊರಗೆ ತೆಗೆದು ಅದನ್ನು ಶಾರ್ಪ್ ಮಾಡ್ತಾ, ನೀವೆಲ್ಲ ನಮ್ಮ ಮೇಲೆ ಭಾಷೆ ಹೇರಿಕೆಯನ್ನು ಮಾಡ್ತಾ ಇದ್ದೀರಿ ಅಂತ ಕೇಂದ್ರ ಸರ್ಕಾರವನ್ನು ತೋರಿಸ್ತಾ ಇದ್ದಾರೆ. ತಮಿಳುನಾಡಿನ ಹಿಂದೂ ವಿರೋಧಿ CM Stalin ಇವರ ಈ ತರಹದ ರಾಜಕಾರಣಕ್ಕೆ amit shah ಕೊಟ್ಟಿರೋ ಉತ್ತರ ಮಾತ್ರ ಇವರ ಹಳೆಯ ಆಯುಧ ಸಾಣೆ ಹಿಡಿಸಿ ಶಾರ್ಪ್ ಮಾಡಿದ್ದು ಮಂಡು ಆಗೋ ರೀತಿ ಬಿಸಿ ಮಾಡ್ತಾ ಇದೆ. ಅಷ್ಟೊಂದು ಖಡಕ್ಕಾಗಿ ರಾಜ್ಯಸಭೆಯಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಅದೇನಂದ್ರೆ, amit shah ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಯಾವುದೇ ರಾಜ್ಯದ ಮೇಲೆ ಹಿಂದಿಯನ್ನು ಹೇರಿಕೆ ಮಾಡ್ತಾ ಇಲ್ಲ, ಆಯಾ ರಾಜ್ಯದ ಜೊತೆಗೆ ಡಿಸೆಂಬರ್ ನಂತರ ಅದೇ ಭಾಷೆಯಲ್ಲಿ ಪತ್ರ ವ್ಯವಹಾರಗಳನ್ನು ನಡೆಸ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ amit shah ಅವರ ಮಾತುಗಳು ಒಂದೊಂದು ಚಡಿಯೇಟಿನ ರೀತಿ ಚಾಡಿಯನ್ನು ಹೇಳ್ಕೊಂಡು ಅಡ್ಡಾಡ್ತಾ ಇದ್ದ ಪ್ರತಿಯೊಬ್ಬರಿಗೂ ಕೊಟ್ಟರು. ಅದರಲ್ಲೂ ಅವರು ಬಿಟ್ಟಿರೋ ಬಾಣ ಸದ್ಯದ ಮಟ್ಟಿಗೆ ಕೇವಲ congress ನ ಮಿತ್ರ ಪಕ್ಷ DMKಗೆ ಬೀಳ್ತಾ ಇದೆ ಅನ್ನಿಸಿದ್ರು ಅದು karnataka ದ congress ಸರ್ಕಾರಕ್ಕೂ ಬೀಳ್ತಾ ಇದೆ. ಭಾಷೆಯ ಹೆಸರಲ್ಲಿ dmk ರಾಜಕೀಯವನ್ನ ಮಾಡ್ತಾ ಇದೆ. ಇವರು ಮಾಡಿರೋ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳೋಕೆ ಈ ರೀತಿಯ ಭಾಷೆಯ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಭಾಷೆಯ ಆಧಾರದ ಮೇಲೆ ಇವರು ದೇಶವನ್ನು ಇಬ್ಬಾಗ ಮಾಡ್ತಾ ಇದ್ದಾರೆ.
ಭಾರತದ ಒಂದೊಂದು ಭಾಷೆ ಕೂಡ ಭಾರತದ ಒಂದೊಂದು ಸಂಸ್ಕೃತಿಯ ಆಭರಣ ಇದ್ದ ಹಾಗೆ. ಹೀಗಿದ್ದಾಗ ನಾವ್ಯಾಕೆ ದಕ್ಷಿಣ ಭಾರತದ ಭಾಷೆಗಳನ್ನು ವಿರೋಧ ಮಾಡ್ತೀವಿ ಅನ್ನೋದನ್ನು amit shah ಕೇಳ್ತಾ ಇದ್ದಾರೆ. ಇಷ್ಟೊಂದು ಭಾಷೆ ಭಾಷೆ ಅಂತ ಮಾತಾಡೋರು ತಮಿಳುನಾಡಲ್ಲಿ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಶಿಕ್ಷಣವನ್ನು ಯಾಕೆ ತಮಿಳು ಭಾಷೆಯಲ್ಲಿ ಮಾಡಿಲ್ಲ ಅದನ್ನು ಹೇಳಿ. ಒಂದು ವೇಳೆ bjp ಸರ್ಕಾರ ತಮಿಳುನಾಡಲ್ಲಿ ಅಧಿಕಾರಕ್ಕೆ ಬಂದರೆ bjp ಸರ್ಕಾರ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಎರಡೂ ಶಿಕ್ಷಣಗಳನ್ನು ತಮಿಳು ಭಾಷೆಯಲ್ಲಿ ಮಾಡ್ತೀವಿ. ಭಾಷೆಯ ವಿಷಬೀಜವನ್ನು ಬಿತ್ತೋರಿಗೆ ನಮ್ಮ ಸಂದೇಶ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಸ್ಟಾಲಿನ್ ಹಿಂದಿ ಭಾಷೆ ಪ್ರಯೋಗ ಅನ್ನೋದನ್ನು ಭ್ರಷ್ಟಾಚಾರ ಮುಚ್ಚಿಕೊಳ್ಳೋಕೆ ರಾಜಕೀಯದ ಅಸ್ತ್ರವಾಗಿ ಬಳಸಿಕೊಳ್ತಾ ಇದ್ದಾರೆ ಅನ್ನೋದನ್ನು amit shah ಸಿಡಿದು ಎದ್ದು ಹೇಳಿದ್ದಾರೆ. ಗೆಳೆಯರೆ, amit shah ಹೇಳಿರೋ ಈ ಮಾತು ತಮಿಳುನಾಡಿನ bjp ರಾಜ್ಯಾಧ್ಯಕ್ಷ annamalai ಮಾಡ್ತಾ ಇರೋ ಯುದ್ಧ ಇವೆರಡೂ ಕೂಡ ಸ್ಟಾಲಿನ್ ಮತ್ತು ತಮಿಳುನಾಡಿನ ರಾಜಕಾರಣದ ಬೂಟಾಟಿಕೆಯನ್ನು ಬಯಲು ಮಾಡ್ತಾ ಇವೆ. ಇಷ್ಟು ವರ್ಷ ತಮಿಳುನಾಡಿನಲ್ಲಿ ಹಿಂದಿ ಹೇರಿಕೆ ವಿರುದ್ಧ ಹೋರಾಟ ನಡೀತಾ ಇದೆ. ಒಂದ್ಸಲ ಸುಮ್ಮನೆ ನೋಡಿ, karnataka ಸೇರಿದಂತೆ ಎಲ್ಲಿಯೂ ಕೂಡ ಅನುಷ್ಠಾನವನ್ನು ಮಾಡಿಲ್ಲ. ಇದನ್ನು ನಾವೆಲ್ಲರೂ ಒಪ್ಪಿಕೊಳ್ಳಲೇಬೇಕು. ಆದರೆ ಹೊಸದಾಗಿ ಇದನ್ನು Modi ಸರ್ಕಾರವೇ ಮಾಡ್ತಾ ಇದೆ, ಹಿಂದಿ ಹೇರಿಕೆಯನ್ನು ಈಗಿನ bjp ಸರ್ಕಾರವೇ ಮಾಡ್ತಾ ಇದೆ ಅಂತ ಸ್ಟಾಲಿನ್ ಯಾವುದನ್ನು ಬಣ್ಣ ಕಟ್ಟಿ ಹೇಳ್ತಾ ಇದ್ದಾರೋ ಅದು ಮಾತ್ರ ಬೂಟಾಟಿಕೆ. ಯಾಕಂದರೆ ಈ ಹಿಂದಿ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದು ಮಹಾತ್ಮ ಅಂತ ಕರೆಯೋ ಗಾಂಧೀಜಿಯವರು. ಅಂದರೆ ನೆಹರು ಸರ್ಕಾರ ಬರೋಕ್ಕೂ ಮೊದಲು 1918ರಲ್ಲಿ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭೆ ಅನ್ನೋದನ್ನು ಹುಟ್ಟು ಹಾಕಿದ್ದು. ಇದೇ ಮಹಾತ್ಮ ಅಂತ ಕರೆಯೋ ಗಾಂಧೀಜಿಯವರು ಅಂದರೆ ದಕ್ಷಿಣ ಭಾರತದಲ್ಲಿ ಹಿಂದಿಯನ್ನು ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದು. karnataka ಸೇರಿ ಬಹಳಷ್ಟು ರಾಜ್ಯಗಳಲ್ಲಿ ಪರೀಕ್ಷೆಗಳು ನಡೀತಾ ಇದ್ವು. ಹಿಂದಿ ಪ್ರಚಾರ ಸಭೆ ಅನ್ನೋದು ಎಷ್ಟೊಂದು ಜನಪ್ರಿಯ ಆಗಿತ್ತು ಅಂದರೆ ಹಿಂದಿ ಭಾಷೆಯಲ್ಲಿ ಬಹುತೇಕ ಪರೀಕ್ಷೆಗಳು ಕೂಡ ಆಗಿನ ಕಾಲದಲ್ಲೇ ನಡೆದಿದ್ವು. ಇದನ್ನು ಶಾಲೆಗಳಲ್ಲಿ ಕಲಿಸೋದಲ್ಲ, ಹಿಂದಿಯನ್ನು ಪರ್ಯಾಯವಾಗಿ ಮಾಡಿದ್ರು. ಅದಕ್ಕೆ ಪರೀಕ್ಷೆಗಳು ಕೂಡ ನಡೀತಾ ಇದ್ವು. ಇದರಿಂದ ಕೆಲಸಗಳು ಹುಟ್ಟಿಕೊಳ್ತಾ ಇದ್ವು. ಆಗ ಹಿಂದಿ ಬರಲ್ಲ ಅಂದರೆ ಕೆಲಸ ಇಲ್ಲ ಅನ್ನೋ ರೀತಿಯಾಗಿ ಹೋಗಿತ್ತು. ಇದರಿಂದ ಎಷ್ಟೋ ಜನರು ಕೆಲಸವನ್ನು ಕಂಡುಕೊಂಡಿದ್ದು ಕೂಡ ಇದೆ. ಗೆಳೆಯರೆ, ಇನ್ನು ತ್ರಿಭಾಷಾ ಸೂತ್ರವನ್ನು Modi ಸರ್ಕಾರ ತಗೊಂಡು ಬರ್ತಾ ಇದೆ ಅಂತ ಸ್ಟಾಲಿನ್ ಆಗಲಿ siddaramaiah ಆಗಲಿ ಗೂಬೆಯನ್ನು ಕೂರಿಸೋಕೆ ಹೋಗ್ತಾ ಇರ್ತಾರಲ್ಲ, ಇದನ್ನು ಕೂಡ ಮೊದಲ ಬಾರಿಗೆ Modi ಸರ್ಕಾರ ತಂದಿದ್ದಲ್ಲ. ಇದು ಬಂದದ್ದು ಕೂಡ congress ಸರ್ಕಾರದ ಕಾಲದಲ್ಲೇ. 1968ರಲ್ಲಿ ಮೊಟ್ಟ ಮೊದಲ ಬಾರಿಗೆ Indira gandhi ಸರ್ಕಾರ ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾವನ್ನು ಜಾರಿಗೆ ತಗೊಂಡು ಬಂತು. ಆದರೆ ಆಗಿನಿಂದ ಹಿಂದಿ ಕಡ್ಡಾಯ ಆಗಿರಲಿಲ್ಲ. ಮೂರು ಭಾಷೆ ಅಂದರೆ ಮೊದಲನೆಯದ್ದು ನಮ್ಮ ಮಾತೃಭಾಷೆ, ಎರಡನೆಯದ್ದು ಇಂಗ್ಲೀಷ್, ಮೂರನೆಯದ್ದು ನಮಗೆ ಯಾವುದು ಇಷ್ಟವೋ ಆ ಭಾಷೆಯನ್ನು ಆಯ್ಕೆ ಮಾಡಿಕೊಳ್ಳಬಹುದು ಅಂತ ಇತ್ತು. ಕನ್ನಡ ಶಾಲೆ ಅಂತ ಬಂದಾಗ ಅಲ್ಲಿ ಮೊದಲ ಭಾಷೆ ಕನ್ನಡ, ಎರಡನೇ ಭಾಷೆ ಇಂಗ್ಲೀಷ್, ಮೂರನೇ ಭಾಷೆ ಬೇಕು ಅಂದರೆ ತಗೋಬಹುದು, ಅದು ಅವರ ಆಯ್ಕೆಗೆ ಬಿಟ್ಟಿದ್ದು ಅಂತ ಇದ್ರೂ ಕೂಡ ಬಹುತೇಕ ಕನ್ನಡ ಮಾಧ್ಯಮದ ಶಾಲೆಗಳಲ್ಲಿ ಮೂರನೇ ಭಾಷೆ ಹಿಂದಿಯೇ ಆಗಿರ್ತಾ ಇತ್ತು. ಮೂರನೇ ಭಾಷೆ ಹಿಂದಿಯಾಗಿ ಓದಿರೋರು ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸ್ರಪ್ಪ. ಜೊತೆಗೆ ನಿಮ್ಮ ಶಾಲೆಗಳಲ್ಲಿ ಮೂರನೇ ಭಾಷೆಯ ಆಯ್ಕೆಗೆ ಜಾಗ ಇತ್ತಾ ಅನ್ನೋದನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಯಾಕಂದರೆ ನಮಗಂತೂ ಆ ಆಯ್ಕೆ ಅನ್ನೋದು ಇರಲಿಲ್ಲ.
ಇನ್ನು ತಮಿಳು ಶಾಲೆಗಳಲ್ಲಿ ತಮಿಳು ಮೊದಲ ಭಾಷೆಯಾಗಿ ಇರ್ತಾ ಇತ್ತು. 2 ಮತ್ತು 3ನೇ ಭಾಷೆಯಾಗಿ ಇಂಗ್ಲೀಷ್ ಮತ್ತು ಹಿಂದಿ. ಇನ್ನು ಉರ್ದು ಶಾಲೆಗಳಿಗೆ ಹೋದರೆ ಉರ್ದು, ಕನ್ನಡ, ಇಂಗ್ಲೀಷ್. ಮೂರನೇ ಭಾಷೆ ಅನ್ನೋದು ನಮ್ಮ ಆಯ್ಕೆಗೆ ಬಿಟ್ಟದ್ದು. ಹಿಂದಿಯನ್ನು ಆಯ್ಕೆ ಮಾಡಿಕೊಳ್ಳಲೇಬೇಕು ಅನ್ನೋ ಒತ್ತಡಗಳು ಆಗಲೂ ಇರಲಿಲ್ಲ, ಈಗಲೂ ಇಲ್ಲ. ತ್ರಿಭಾಷಾ ಸೂತ್ರದ ಗೂಬೆಯನ್ನು Modi ಸರ್ಕಾರದ ಮೇಲೆ ಕೂರಿಸಿ ಹಿಂದಿ ಏರಿಕೆಯನ್ನು ಮಾಡೋಕೆ ಹೊರಟಿದ್ದಾರೆ ಅಂತ ಬೀದಿಗೆ ಬಂದು ರಂಪಾಟ ಮಾಡೋದು ಅಂದರೆ ಅದು ರಾಜಕಾರಣ ಅಲ್ಲದೆ ಮತ್ತೇನು ಹೇಳ್ರಿ. ಇನ್ನೂ ಒಂದು ಕಡೆ ಸ್ಟಾಲಿನ್ ಕೇಂದ್ರ ಸರ್ಕಾರ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ವಿರೋಧ ಮಾಡ್ತಾ ಇದ್ದಾರೆ. ಆಗಾಗ karnataka ಕೂಡ ಇವರ ಜೊತೆ ಸೇರಿಕೊಂಡು ರಂಪಾಟವನ್ನು ಮಾಡುತ್ತೆ. ಆದರೆ NEPಯಲ್ಲೂ ಹಿಂದಿ ಅನ್ನೋದು ಕಡ್ಡಾಯ ಅಲ್ಲ. ಈ ತಮಿಳುನಾಡಿನ ಸರ್ಕಾರ ಹೇಳ್ತಾ ಇರೋದು ಉತ್ತರ ಭಾರತದಲ್ಲಿ ಹಿಂದಿಯನ್ನು ಬೇಕಾದರೆ ಕಲಿಸಿ ಅಂತ ಅಲ್ಲ ರೀ, ಅದು ಅಲ್ಲಿನ ವಿದ್ಯಾರ್ಥಿಗಳಿಗೆ ಬಿಟ್ಟಿದ್ದು. ಉತ್ತರ ಭಾರತದ ಎಲ್ಲ ರಾಜ್ಯಗಳಲ್ಲೂ ಹಿಂದಿ ಮಾತೃಭಾಷೆನ ಹಿಂದಿ ಬೇಕಾಗಿರೋರು ಕಲಿತಾರೆ, ಇಲ್ಲ ಅಂದರೆ ಅವರಿಗೆ ಯಾವುದು ಬೇಕೋ ಅದನ್ನು ಕಲಿತಾರೆ. ಅಲ್ಲಿ ಹೋಗಿ ಇನ್ನೇನು ತಮಿಳು ಭಾಷೆಯನ್ನು ಕಲಿಸೋಕೆ ಆಗುತ್ತೇನ್ರಿ? ಮಾತು ಅನ್ನೋದಕ್ಕೆ ಒಂದು ಬೆಲೆ ಅನ್ನೋದು ಇರಬೇಕು, ಮಾತಿಗೆ ಅರ್ಥ ಇರಬೇಕು. ಇಲ್ಲ ಅಂದರೆ ಈ ಸ್ಟಾಲಿನ್ ಥರ ಆಗಿಬಿಡ್ತೀವಿ. ಇನ್ನು ಗುಜರಾತ್ ಇಲ್ಲ ಅಂದರೆ ಉತ್ತರ ಪ್ರದೇಶಕ್ಕೆ ಹೋಗಿ ನಿಮಗೆ ಕನ್ನಡ ಕಡ್ಡಾಯ ಕಲೀರಿ ಅಂದರೆ ನಮ್ಮನ್ನು ಹುಚ್ಚ ಅನ್ನಲ್ವಾ? ಅವರಿಗೆ ಬೇಕಾಗಿರೋದನ್ನು ಅವರು ಕಲಿತಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಮಾತೃಭಾಷೆ ಮರಾಠಿ, ಮರಾಠಿ ಜೊತೆಗೆ ಇಂಗ್ಲೀಷ್ ಹಿಂದಿ ಬೇಕಾದರೆ ಕಲಿತುಕೊಳ್ತಾರೆ. ಈ ತ್ರಿಭಾಷಾ ಸೂತ್ರದಲ್ಲಿ ಮೂರನೇ ಭಾಷೆ ಅನ್ನೋದು ಆಯ್ಕೆಯಾಗಿರುತ್ತೆ ಅಷ್ಟೇ. ಇದು ಹಿಂದಿಯನ್ನು ಏರಿಕೆ ಮಾಡ್ತಾ ಇದ್ದಾರೆ ಅಂತ ಸುಳ್ಳನ್ನು ಹೇಳೋ ಯಾವನಿಗೂ ಗೊತ್ತಿಲ್ವಾ ಅಂದರೆ ಅವರಿಗೆಲ್ಲ ಗೊತ್ತಿದೆ. ಆದರೆ ಅವರ ರಾಜಕೀಯ ತೆವಲುಗಳಿಗೆ ಜನರಿಗೆ ಇಲ್ಲದನ್ನು ಹೇಳೋದು, ಅದನ್ನು ತಲೆಯಲ್ಲಿ ತುಂಬೋದು ಇವರ ಕೆಲಸ ಅಲ್ಲ ರೀ. ಒಂದೇ ಭಾಷೆ ದೇಶದ ಐಡೆಂಟಿಟಿ ಆಗಬೇಕು ಅಂತ ಇಲ್ಲ, ಹಾಗಂತ ಹಿಂದಿ ರಾಷ್ಟ್ರ ಭಾಷೆ ಕೂಡ ಅಲ್ಲ. ಎರಡನ್ನ ನಾವು ಒಪ್ಪಿಕೊಳ್ಳಲೇಬೇಕು. ಗೆಳೆಯರೆ, ಸಂವಿಧಾನದ ಶೆಡ್ಯೂಲ್ನಲ್ಲಿ 21 ಭಾಷೆಗಳಿವೆ. ಅವೆಲ್ಲವೂ ರಾಷ್ಟ್ರ ಭಾಷೆಗಳೇ. ಅದನ್ನು ಸಂವಿಧಾನವನ್ನು ಓದಿರೋ ಎಲ್ಲರೂ ಒಪ್ಪಿಕೊಂಡಿದ್ದಾರೆ, ಒಪ್ಪಿಕೊಳ್ತಾರೆ. ಆದರೆ ಈ ಸಂವಿಧಾನವನ್ನು ಓದದೆ ಸಂವಿಧಾನದ ಬಗ್ಗೆ ಮಾತಾಡೋರು ಮಾತ್ರ ಇಲ್ಲದನ್ನು ಇದೆ ಅಂತ ಸಂವಿಧಾನವನ್ನೇ ಜನರಿಗೆ ಸುಳ್ಳನ್ನು ಹೇಳ್ತಾ ಇರ್ತಾರೆ. ಅಂದರೆ ಸಂವಿಧಾನದಲ್ಲಿ ಇಲ್ಲದನ್ನು ಮಾತಾಡೋದು, ಇಲ್ಲದನ್ನು ಮಾಡೋದು, ಸಂವಿಧಾನವನ್ನು ನಾವೇ ಉಳಿಸ್ತೀವಿ ಅನ್ನೋದು ಅದು ಹೇಗೆ ಆಗತ್ತೆ? ಇವರ ರಾಜಕೀಯದ ತೆವಲುಗಳಿಗೆ, ಅಧಿಕಾರದ ಆಸೆಗೆ ಸಂವಿಧಾನವನ್ನೇ ಸುಳ್ಳು ಹೇಳಿಕೊಂಡು ಇರ್ತಾರೆ ಅಂದರೆ ಏನಂತ ಕರಿಬೇಕು ಇವರನ್ನೆಲ್ಲ? ಒಂದು ಸಲ ನೀವೇ ಹೇಳಿಬಿಡಿ. ಇನ್ನು ಒಂದು ಭಾಷೆಯನ್ನು ಕಡ್ಡಾಯವಾಗಿ ಕಲಿಯಲೇಬೇಕು ಅನ್ನೋದು ಎಲ್ಲೂ ಇಲ್ಲ. ಅಂದರೆ ಅದು ಹೇಗ್ರಿ ಏರಿಕೆ ಆಗತ್ತೆ? ಕಡ್ಡಾಯ ಅಲ್ಲ ಅಂದರೆ ಅದು ಖಂಡಿತವಾಗಿ ಹೇರಿಕೆ ಅಲ್ಲ. ಆದರೆ ಇದನ್ನೇ ಕೆಲವರು ಪ್ರತಿ ಸಲ ಹೇರಿಕೆಯನ್ನು ಮಾಡ್ತಾ ಇದ್ದಾರೆ ಅಂತ ತೋರಿಸೋಕೆ ಹೋಗೋದು ಇದೆಯಲ್ಲ, ಇದನ್ನೇ ಕಿತ್ತು ಹೋದ ರಾಜಕಾರಣ ಅನ್ನೋದು. ಸ್ಟಾಲಿನ್ ಅವರ ಈ ರಾಜಕಾರಣವನ್ನು ಪೂರ್ತಿಯಾಗಿ ಬಟ್ಟೆ ಬಿಚ್ಚಿ ರಾಜ್ಯಸಭೆಯಲ್ಲಿ ನಿಲ್ಲಿಸಿದ್ದಾರೆ. ಇದು ಕೇವಲ ಸ್ಟಾಲಿನ್ಗೆ ಮಾತ್ರ ಅಲ್ಲ, ನಮ್ಮ ರಾಜ್ಯದಲ್ಲೂ ಆಗಾಗ ಇಂಥದ್ದು ನಡೀತಾ ಇರುತ್ತೆ. ಹಾಗಾಗಿ ಇವರಿಗೂ ಸೇರಿಸಿ ಹೇಳ್ತಾ ಇರೋದು ಅಂತ ನನಗೆ ಅನ್ನಿಸುತ್ತೆ ಅಂದುಕೊಂಡಿದ್ದೀನಿ. ಇನ್ನು ತಮಿಳುನಾಡಿನಲ್ಲಿ annamalai ಕೂಡ amit shah ಅವರು ಹೇಳಿರೋ ಸಂದೇಶವನ್ನು ತಮಿಳುನಾಡಿನ ಜನರಿಗೆ ತಿಳಿಸಿ ಮುಚ್ಚಿಕೊಂಡಿರೋ ತಮಿಳುನಾಡಿನ ಜನರ ಕಣ್ಣನ್ನು ತೆರೆಸೋಕೆ ಹೊರಟಿದ್ದಾರೆ. ಇಲ್ಲಿ ಇನ್ನೂ ಒಂದು ಪ್ರಶ್ನೆ ಬರಲ್ವೇನ್ರಿ?
ಸ್ಟಾಲಿನ್ ಅವರು ಇಷ್ಟೆಲ್ಲ ಹಿಂದಿಯನ್ನು ವಿರೋಧ ಮಾಡ್ತಾ ಇದ್ದಾರಲ್ಲ, ತಮಿಳುನಾಡಲ್ಲಿ ಇರೋ ICSE ಸ್ಕೂಲ್ಗಳು, CBSE ಸ್ಕೂಲ್ಗಳು, ಪ್ರೈವೇಟ್ ಶಾಲೆಗಳಲ್ಲಿ ಮಕ್ಕಳಿಗೆ ಹಿಂದಿ ಇಲ್ವಾ? ಇಲ್ಲ ಅಂದರೆ ಅಲ್ಲಿನ ಮಕ್ಕಳು ಹಿಂದಿಯನ್ನು ಕಲಿತಾ ಇಲ್ವಾ? ಹಾಗಾದರೆ ಇವರ ವಿರೋಧ ಯಾವುದಕ್ಕೆ ಅಂದರೆ ಕೇವಲ ಸರ್ಕಾರಿ ಶಾಲೆಯಲ್ಲಿ ನಮಗೆ ತ್ರಿಭಾಷಾ ಸೂತ್ರ ಬೇಡ ಅಂತ, ದ್ವಿಭಾಷಾ ಸೂತ್ರವನ್ನು ಫಾಲೋ ಮಾಡ್ತೀವಿ ಅಂತಾನ? ಗೊತ್ತಿಲ್ಲಪ್ಪ. ಖಾಸಗಿ ಶಾಲೆಗಳಲ್ಲಿ ಓದೋ ಬಹಳಷ್ಟು ಜನರು ಮಧ್ಯಮ ವರ್ಗದವರು, ಇಲ್ಲ ಅಂತಂದರೆ ಶ್ರೀಮಂತರು, ಅವರು ಹಿಂದಿಯನ್ನು ಕಲಿತಾ ಇದ್ದಾರೆ. ಇನ್ನು ಸರ್ಕಾರಿ ಶಾಲೆಗಳಲ್ಲಿ ಬರೋ ಬಡವರ ಮಕ್ಕಳು, ಹಾಗಾದರೆ ಇವರ ಪ್ರಕಾರ ಬಡವರ ಮಕ್ಕಳು ಹೆಚ್ಚುವರಿ ಭಾಷೆಯನ್ನು ಕಲಿಯೋದು ಬೇಡವಾ ಅಂತ ಒಂದು ಸಲ ಯೋಚನೆಯನ್ನು ಮಾಡಿ ಈ ಬಡವರ ಮಕ್ಕಳನ್ನು ಒಂದು ಹೆಚ್ಚುವರಿ ಭಾಷೆಯನ್ನು ಕಲಿಯೋದ್ರಿಂದ ದೂರ ಇಡಬೇಕು ಅನ್ನೋ ಯೋಚನೆನ ಇಲ್ಲ ಅದರಿಂದ ವಂಚಿತರಾಗಿ ಮಾಡ್ತಾ ಇದ್ದಾರೆ ಅಂತ ಅನ್ನಿಸಲ್ವಾ? ಇನ್ನೂ ಸ್ವಲ್ಪ ಸಿನಿಮಾ ಕಡೆ ಹೋಗಿಬಿಡೋಣ. ಒಂದು ಕಾಲದಲ್ಲಿ ಭಾರತೀಯ ಚಿತ್ರರಂಗ ಅಂದರೆ ಅದು ಬಾಲಿವುಡ್ ಅಂತಿದ್ರು. ಆದರೆ ಈಗ ನಮ್ಮ ದಕ್ಷಿಣದ ಸಿನಿಮಾ ಇಂಡಸ್ಟ್ರಿ ಇಡೀ ಭಾರತೀಯ ಚಿತ್ರರಂಗವನ್ನು ಆಳ್ತಾ ಇದೆ. ಕನ್ನಡ, ತಮಿಳು, ಮಲಯಾಳಂ, ತೆಲುಗು ಸಿನಿಮಾಗಳು ಭಾರತೀಯ ಚಿತ್ರರಂಗವನ್ನು ಆಳ್ತಾ ಇವೆ. ಇವರ್ಯಾರೋ ಮುಟ್ಟಾಳರು ಹೇಳೋ ರೀತಿ ಹಿಂದಿ ಭಾಷೆ ಹೇರಿಕೆ ಆಗಿದ್ರೆ ಇದೆಲ್ಲ ಹೇಗ್ರೆ ಆಗ್ತಾ ಇತ್ತು? ಭಾಷೆ ಅನ್ನೋದು ಕಲೆಯಿಂದ ಹರಡಿಕೊಳ್ಳುತ್ತೆ ಅಷ್ಟೇ. congress ಅಧಿಕಾರದಲ್ಲಿದ್ದಾಗ ಅಂದರೆ 65-70 ವರ್ಷದಿಂದ ಹಿಂದಿ ಪ್ರಚಾರ ಸಭಾ ಏನಿತ್ತೋ ಅದರ ಮೂಲಕ ಹಿಂದಿ ಅನ್ನೋದು ಪಾಪ್ಯುಲರ್ ಆಗ್ತಾ ಹೋಯ್ತು. ಜೊತೆಗೆ ಶೈಕ್ಷಣಿಕ ಭಾಗವಾಗಿ ಹಿಂದಿಯನ್ನು ಕಲಿತಾ ಬಂದರು. ಅಲ್ಲ ರೀ, ಇವರೇನೋ ಸ್ಕೂಲಲ್ಲಿ ಹಿಂದಿ ಬೇಡ ಅಂತಾರೆ ಸರಿ, ಆದರೆ ಹಿಂದಿಯನ್ನು ಕಲಿತಿರೋ ಬಹುತೇಕರು ಶಾಲೆಗಳಲ್ಲಿ ಹಿಂದಿಯನ್ನು ಕಲಿತಿಲ್ಲ, ಹೊರಗಿನ ಪ್ರಪಂಚದಲ್ಲಿ ಹಿಂದಿಯನ್ನು ಕಲಿತಾರೆ. ಭಾಷೆಯನ್ನು ಕಲಿಯೋದು ಅವರವರ ಆಯ್ಕೆಗೆ ಬಿಟ್ಟದ್ದು. ಇವರೆಲ್ಲ ಹಿಂದಿ ಏರಿಕೆ ಅಂತ ಹಳೆ ಕತ್ತಿಯನ್ನೇ ಶಾರ್ಪ್ ಮಾಡಿಕೊಂಡು ಯುದ್ಧಕ್ಕೆ ಇಳಿಯೋಕೆ ಹೋದರೆ ಆ ಕತ್ತಿಯೇ ಸರಿ ಇಲ್ಲ ಅನ್ನೋದು ಜನರಿಗೆ ಗೊತ್ತಾಗಲ್ವಾ? ಇನ್ನು ಈಗ ಮಿಸೈಲ್ಗಳು ಬಂದು ಯುದ್ಧ ಅನ್ನೋದೇ ಬೇರೆ ರೀತಿ ನಡೆಯುವಾಗ ಇನ್ನು ಅದೇ ಹಳೆಯ ಮೊಂಡು ಕತ್ತಿಯನ್ನು ಹಿಡ್ಕೊಂಡು ಅದೆಷ್ಟು ದಿನ ಅಂತ ಯುದ್ಧವನ್ನು ಮಾಡ್ತಾರೆ ಅನ್ನೋದನ್ನು ನೋಡಬೇಕು. amit shah ಅವರು ನಾವು ಹಿಂದಿಯನ್ನು ಹೇರಿಕೆ ಮಾಡ್ತಾ ಇಲ್ಲ, ಆಯಾ ರಾಜ್ಯದ ಭಾಷೆಯಲ್ಲಿ ಪತ್ರ ವ್ಯವಹಾರಗಳನ್ನು ಡಿಸೆಂಬರ್ನಿಂದ ನಡೆಸ್ತೀವಿ ಎಂದರು. ಇಲ್ಲ, ಈಗಲೂ ಹಿಂದಿ ಹೇರಿಕೆ ಅನ್ನೋದನ್ನು ಮಾಡ್ತಾ ಇದ್ದಾರೆ ಅಂದರೆ ಇವರೇನು ಅಭಿವೃದ್ಧಿಯನ್ನು ಮಾಡ್ತಾ ಇಲ್ಲ, ಅದಕ್ಕೆ ಹಿಂದಿ ಹೇರಿಕೆ ಅನ್ನೋ ಬೂಟಾಟಿಕೆ ನಾಟಕ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಏನೋ ಮಾಡಲು ಹೋಗಿ ಏನೋ ಆಗ್ತಾ ಇದೆ ಈ ಸ್ಟಾಲಿನ್ ಪರಿಸ್ಥಿತಿ. karnataka ಸರ್ಕಾರ ಹುಷಾರಪ್ಪ, ನೀವು ಕೂಡ ಅವರ ಜೊತೆಗೆ ಸೇರಿಕೊಂಡ್ರೆ ಹೊಡೆಸಿಕೊಳ್ತೀರಿ. ಸ್ವಲ್ಪ ಯೋಚನೆಯನ್ನು ಮಾಡಿ ಏನು ಮಾಡಬೇಕು ಅನ್ನೋದನ್ನು. ಇದು ಗೆಳೆಯರೆ, ಹಿಂದಿ ಹೇರಿಕೆಯ ಕುರಿತಾಗಿ amit shah ರಾಜ್ಯಸಭೆಯಲ್ಲಿ ಸ್ಟಾಲಿನ್ಗೆ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಉತ್ತರವನ್ನು ಕೊಟ್ಟ ಮತ್ತು ಹಿಂದಿ ಅನ್ನೋದು ಬಂದಿದ್ದು ಯಾವಾಗ ಅನ್ನೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.